ವಿವಿಧ ಕ್ಷೇತ್ರದ ಯುವ ಸಾಧಕರನ್ನ ಅಭಿನಂದಿಸುವ ZEE ಕನ್ನಡ NEWS ಯುವರತ್ನ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮದಲ್ಲಿ ಘನ ಉಪಸ್ಥಿತಿಯಲ್ಲಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ನಿರ್ಮಾಪಕಿ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಅವರು ನಟ, ಧ್ರುವ ಸರ್ಜಾ ನಟ, ಕುಮಾರಿ ಅನುರಾಧ ರಾಮ್ ನಟಿ ಮತ್ತು ಕರ್ನಾಟಕದ ಖ್ಯಾತ ಉದ್ಯಮಿಯಾದ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪಾರ್ಥನಹಳ್ಳಿ ಗ್ರಾಮದ ಸುರೇಶ್ ಸಿದ್ದನಗೌಡ ನಾರಪ್ಪಗೊಳ ಅವರಿಗೆ ZEE ಕನ್ನಡ NEWS ಯುವರತ್ನ ಅವಾರ್ಡ್ಸ್ ದೊರೆತಿದೆ. ವರದಿ ಭೀಮು ದಳವಾಯಿ, MAHAYUDDHA NEWS, ಬೆಂಗಳೂರು.
ಮಾತಿದೆ. ಕನಸುಗಳ ಬೆನ್ನತ್ತಿ ಎರಡ್ ಸಾವಿರದ ಹತ್ತರಲ್ಲಿ ಮನೆ ಬಿಟ್ಟು ಓಡಿ ಬಂದ ಹುಡುಗನೊಬ್ಬ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಈ ಮಟ್ಟಿಗೆ ಬೆಳೆತಾರೆ ಅಂತ ಊಹಿಸಿರ್ಲಿಲ್ಲ. ಸುರೇಶ್ ಗೋಲ್ಡ್ ಸುರೇಶ್ ಹುಟ್ಟಿದ್ದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕುಗ್ರಾಮದಲ್ಲಿ. ಪ್ರಾಥಮಿಕ ಶಿಕ್ಷಣವನ್ನ ಮೈಸೂರಿನಲ್ಲಿ ಪಡೆದ ಇವರು ಪ್ರೌಢ ಶಿಕ್ಷಣ ಹುಟ್ಟೂರಿನಲ್ಲಿ ಪೂರೈಸಿದ್ರು. ಪಿಯುಸಿ ಓದು ಅಂತ ಮನೆಯಲ್ಲಿ ಹೇಳಿದ್ರು ಅಂತೂ ಈ ಹುಡುಗ ಏರಿದ್ದು ಬೆಂಗಳೂರಿನ ರೈಲನ್ನ. ಸಿಲಿಕಾನ್ ಸಿಟಿ ತಲುಪಿದ ಗೋಲ್ಡ್ ಸುರೇಶ್ಗೆ ಮೊದಲು ಆಸರಿಯಾಗಿದ್ದು ಸಂಘ ಪರಿವಾರ. ಅಲ್ಲಿಂದ ಹೊರಬಂದ ಅವರು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇರುವಂತಹ ಕೆಲಸ ಬಿಟ್ಟು ಸುರೇಶ್ ಸ್ಥಾಪಿಸಿದ್ದು ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ. ಒಂದು ಸಂಸ್ಥೆಯ ಮೂಲಕ ಅನೇಕ ಜನರಿಗೆ ಉದ್ಯೋಗ ನೀಡಿದ್ದಾರೆ. ಹೀಗಾಗಿ ಗೋಲ್ಡ್ ಸುರೇಶ್ ಅವರಿಗೆ ಯುವರತ್ನ ಪ್ರಶಸ್ತಿ ನೀಡಲು ZEE ಕನ್ನಡ NEWS ಹೆಮ್ಮೆ ಪಡುತ್ತದೆ.
ಸುರೇಶ್ ಸಿದ್ದಗೌಡ ನಾರಪ್ಪಗೋಳ ಅವರು.
ಗೋಲ್ಡ್ ಸುರೇಶ್ ಸಂಸ್ಥಾಪಕರು, ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ. ಸಾಧಿಸುವ ಛಲ ಇದ್ರೆ ಸಾಧನೆ ಅಂಗೈ ಅಗಲದ ಸಾಧನ ಆಗತ್ತೆ ಅನ್ನೋ ಮಾತಿದೆ. ಕನಸುಗಳ ಬೆನ್ನತ್ತಿ ಎರಡ್ ಸಾವಿರದ ಹತ್ತರಲ್ಲಿ ಮನೆ ಬಿಟ್ಟು ಓಡಿ ಬಂದ ಹುಡುಗನೊಬ್ಬ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಈ ಮಟ್ಟಿಗೆ ಬೆಳೆತಾರೆ ಅಂತ ಊಹಿಸಿರ್ಲಿಲ್ಲ. ಸುರೇಶ್ ಗೋಲ್ಡ್ ಸುರೇಶ್ ಹುಟ್ಟಿದ್ದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಕುಗ್ರಾಮದಲ್ಲಿ. ಪ್ರಾಥಮಿಕ ಶಿಕ್ಷಣವನ್ನ ಮೈಸೂರಿನಲ್ಲಿ ಪಡೆದ ಇವರು ಪ್ರೌಢ ಶಿಕ್ಷಣ ಹುಟ್ಟೂರಿನಲ್ಲಿ ಪೂರೈಸಿದ್ರು. ಪಿಯುಸಿ ಓದು ಅಂತ ಮನೆಯಲ್ಲಿ ಹೇಳಿದ್ರು ಅಂತೂ ಈ ಹುಡುಗ ಏರಿದ್ದು ಬೆಂಗಳೂರಿನ ರೈಲನ್ನ. ಸಿಲಿಕಾನ್ ಸಿಟಿ ತಲುಪಿದ ಗೋಲ್ಡ್ ಸುರೇಶ್ಗೆ ಮೊದಲು ಆಸರಿಯಾಗಿದ್ದು ಸಂಘ ಪರಿವಾರ. ಅಲ್ಲಿಂದ ಹೊರಬಂದ ಅವರು ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರ್ಕೊಳ್ತಾರೆ. ಇರುವಂತಹ ಕೆಲಸ ಬಿಟ್ಟು ಸುರೇಶ್ ಸ್ಥಾಪಿಸಿದ್ದು ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ. ಒಂದು ಸಂಸ್ಥೆಯ ಮೂಲಕ ಅನೇಕ